Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಈ vlog ಬಂದುಬಿಟ್ಟು ಫ್ರೈಡೇ ವಿಡಿಯೋ ಇದು. ಫ್ರೈಡೇ ಬೇಗ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಆದರೂ ಕೂಡ ಬೆಳಕಾಗೇ ಹೋಯಿತು. ಅರ್ಲಿ ಮಾರ್ನಿಂಗ್ ಎದ್ರೂ ಸ್ವಲ್ಪ ನಿಧಾನವಾಗಿ ಕೆಲಸನ ಮಾಡ್ಕೋತಾ ಹೋದೆ. ಹಾಗಾಗಿ ಸ್ವಲ್ಪ ಲೇಟೇ ಆಗೋಯಿತು, ಬೆಳಕಾಗೋಯಿತು. ಆಮೇಲೆ ದೇವ್ರ ನೈವೇದ್ಯಕ್ಕೆಲ್ಲ ಮಾಡ್ಕೊಳೋದಿತ್ತು ಒಂದು ಸ್ವಲ್ಪ, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು. ಫ್ರೈಡೇ ಅಂದರೆ ಹೆಣ್ಮಕ್ಳಿಗೆ ಒಂದು ರೀತಿ ಹಬ್ಬದ ರೀತಿ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟೊಂದು ಇಷ್ಟಪಟ್ಟು ಮಾಡುವಂಥ ದಿನ ಅಂದರೆ ಪೂಜೆ ಮಾಡುವಂಥ ದಿನ ಅಂದರೆ ಫ್ರೈಡೇ. ನನಗೆ ಆಲ್ಮೋಸ್ಟ್ ಫ್ರೈಡೇ ಮತ್ತು ಮಂಡೇ, ನನಗೆ ಸೋಮವಾರ ಅಂದರೆ ತುಂಬ ಇಷ್ಟ. ಸೋಮವಾರ ಬಂದುಬಿಟ್ಟು ನಮ್ಮ ಮನೆ ದೇವ್ರ ವಾರ, ಅವತ್ತಿನ ದಿನಾನೂ ಅಷ್ಟೇ ನಂಗೆ ತುಂಬ ಫೇವ್ರೇಟು. ಹಾಗೆ ಫ್ರೈಡೇ ಇವೆರಡೂ ದಿನ ಕೂಡ ತುಂಬ ತುಂಬ ತುಂಬಾ ಫೇವ್ರೇಟ್ ನನಗೆ. ಫ್ರೈಡೇ ಈ ರೀತಿ ಸ್ಯಾರಿ ಎಲ್ಲ ಉಟ್ಕೊಂಡು ಪೂಜೆ ಮಾಡೋದು ಒಂದು ರೀತಿ ನನಗೆ ಖುಷಿ ಕೊಡುತ್ತೆ. ಹಾಗಾಗಿ ನಾನು ಫ್ರೈಡೇ ಟೈಮಲ್ಲಿ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡ್ತೀನಿ. ಹಾಗೆ ಮನೆ ಬಾಗಿಲಲ್ಲಿ ಅಷ್ಟದಳ ರಂಗೋಲಿ ಬರುತ್ತಲ್ವ, ಸೊ ಅದನ್ನು ಬಿಡಿಸ್ಬಿಟ್ಟೆ. ಬಿಡಿಸಿದಾದಮೇಲೆ ಅದಕ್ಕೆ ಸ್ವಲ್ಪ ಹೂವಿನ ಅಲಂಕಾರ ಮಾಡ್ತಾಯಿದ್ದೀನಿ. ಹಳದಿ ಹೂವು, ಕೆಂಪು ಹೂವನ್ನ ಈ ಒಂದು ಶುಕ್ರವಾರ ದಿನ ಮಾತ್ರ ಕಂಪಲ್ಸರಿ ಯೂಸ್ ಮಾಡ್ತೀನಿ. ಒಂದೊಂದು ಸಲ ಆಗದೇ ಇದ್ದರೆ ಏನು ಮಾಡೋದಕ್ಕಾಗಲ್ಲ, ಒಂದು ಥರ ಹಳದಿನಾದರೂ ಇಲ್ಲ ಕೆಂಪುನಾದರೂ ಸಿಕ್ಕರೆ ಇಕ್ತೀನಿ. ಇಲ್ಲ ಅಂದರೆ ಮತ್ತೆ ಮಲ್ಲಿಗೆ ಹೂವು ಅಂದರೆ ಮಲ್ಲಿಗೆ ಹೂವು. ಆಲ್ಮೋಸ್ಟು ಜಾಸ್ತಿ ಅಂದರೆ ಗುಲಾಬಿ ಹೂವು, ಸೇವಂತಿಗೆ ಹೂವನ್ನ ನಾನು ಶುಕ್ರವಾರ ದಿವಸ ಇಡೋದಕ್ಕೆ ಪ್ರಯತ್ನ ಪಡ್ತೀನಿ. ಫೈನಲಿ ಪೂಜೆ ಕೂಡ ಮುಗೀತು. ಇವತ್ತು ಸಿಂಪಲಾಗಿ ಪೂಜೆ ಕೂಡ ಮಾಡ್ಕೊಂಡಿದ್ದಾಯಿತು, ಲಕ್ಷ್ಮಿ ಅಷ್ಟೋತ್ತರ ಎಲ್ಲ ಹೇಳ್ಕೊಂಡು. ಆಮೇಲೆ ಇವತ್ತು ದೇವ್ರ ನೈವೇದ್ಯಕ್ಕೆ ಪಾನಕ, ಬಾಳೆಹಣ್ಣನ್ನು ಇಕ್ಕಿದ್ದೀನಿ. ಯಾಕೋ ಬೆಲ್ಲದ ಐಟಮ್ ಇಕ್ಕಬೇಕು ಅಂತ ಅನ್ನಿಸ್ತು, ಹಾಗಾಗಿ ಬೆಲ್ಲದ ಐಟಮ್ನ ಮಾಡಿದೆ. ಫ್ರೈಡೇ ಟೈಮಲ್ಲಿ ನಾವು ಬೆಲ್ಲದ ಐಟಮ್ ಮಾಡಿಕ್ಕರೆ ತುಂಬ ಇಷ್ಟ, ಅಂದರೆ ಹೆಣ್ಣು ದೇವರಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಆಲ್ಮೋಸ್ಟ್ ಏನಂದರೆ ದೇವ್ರ ನೈವೇದ್ಯಕ್ಕೆಲ್ಲ ಸಕ್ಕರೆ ಯೂಸ್ ಮಾಡೋದಕ್ಕಿಂತ ಬೆಲ್ಲದ ಐಟಮ್ ಅಂದರೆ ಮ ದೇವ್ರಿಗೆ ತುಂಬ ಪ್ರಿಯವಾದದ್ದು ಅಂತೆಲ್ಲ ಹೇಳ್ತಾರಲ್ವ, ಹಾಗಾಗಿ ಆಲ್ಮೋಸ್ಟ್ ಅದನ್ನು ನಾನು ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ಅದಾದಮೇಲೆ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದೆ. ದೇವಸ್ಥಾನ ಅಂದರೆ ಇದು ನಮ್ಮ ಮನೆ ಹತ್ರನೇ ಇರುವಂಥ ದೇವಸ್ಥಾನ, ನಮ್ಮ ಏರಿಯಾದಲ್ಲಿರುವಂಥ ದೇವಸ್ಥಾನ. ದುರ್ಗಮ್ಮ ದೇವರು ಅಂತ ಹೇಗೆ ಕರೀತಾರೆ, ದುರ್ಗಾದೇವಿ ಅಂತೀವಲ್ವ, ಸೊ ದುರ್ಗಾದೇವಿ ಟೆಂಪಲ್ ಇದು. ಇಲ್ಲಿ ಪಲ್ಲಕ್ಕಿ ಮೇಲೂ ಕೂಡ ದೇವರಿದ್ದಾರೆ, ದೇವರಿದೆ ಪಲ್ಲಕ್ಕಿ ಮೇಲೆ. ಪಲ್ಲಕ್ಕಿನ ನನಗೆ ಕನ್ಫ್ಯೂಸ್ ಆಗ್ತಾಯಿತ್ತು, ಸೊ ಪಲ್ಲಕ್ಕಿ ಅಂತೀವಿ ನಮ್ಮ ಕಡೆ ಎಲ್ಲ, ಪಲ್ಲಕ್ಕಿ ಮೇಲೆ ಕೂತಿರೋದು. ಅದಾದಮೇಲೆ ಇದು ಕೂಡ ಒಂದು ದುರ್ಗಾದೇವಿ. ಎಲ್ಲ ಎರಡು ದೇವ್ರಿಗೂ ಕೂಡ ನಮಸ್ಕಾರ ಮಾಡಿಕೊಂಡು ಮತ್ತು ಸ್ವಲ್ಪ ಅಲ್ಲಿ ಪ್ರದಕ್ಷಿಣೆ ಹಾಕೋದಕ್ಕೆಲ್ಲ ಇದೆ, ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ತುಂಬ ದಿನ ಆದಮೇಲೆ ಬಂದಿದ್ದು.
ಯಾಕಂದರೆ ಈ ಮಧ್ಯೆ ಎಲ್ಲದನ್ನು ಕೂಡ ಬಿಟ್ಬಿಟ್ಟಿದ್ದೀನಿ ನಾನು. ದೇವಸ್ಥಾನಗಳಿಗೆ ಹೋಗೋದು ಪ್ರತಿಯೊಂದನ್ನು ಕೂಡ ನಾನೇ ನಿಲ್ಲಿಸ್ಬಿಟ್ಟಿದ್ದೀನಿ. ಇಲ್ಲ, ಇನ್ಮೇಲೆ ಹೋಗಬೇಕು, ಎಲ್ಲ ದೇವಸ್ಥಾನಗಳಿಗೆ ಹೋಗಬೇಕು, ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಮಗೆ ಅವಾಗ ಹೋದಾಗಲೇ ಅಲ್ಲಿ ಇರುವಂಥ ಪಾಸಿಟಿವಿಟಿ ಅನ್ನೋದು ನಮಗೆ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಅಂದರೆ ನೀವು ಗಮನಿಸಿರೋ ಹಾಗೆ ಇವಾಗ ದೇವಸ್ಥಾನಗಳಿಗೆ, ಟೆಂಪಲ್ಗೆ ಹೋಗೋರಿಗೆ ಜಾಸ್ತಿ ಪಾಸಿಟಿವಿಟಿ ಅನ್ನೋದಿರುತ್ತೆ. ಅಂದರೆ ಜಾಸ್ತಿ ನೆಗೆಟಿವಿಟೀಸ್ ಅವ್ರಿಗೆ ಬೇಗ ಅಡ್ ಅಂದರೆ ಅಟ್ಯಾಕ್ ಆಗೋದಾಗಿರ್ಬೋದು, ಅಥವಾ ನೆಗೆಟಿವಿಟೀಸ್ ಥಿಂಕ್ ಮಾಡೋದಾಗಿರ್ಬೋದು, ಅವರಲ್ಲಿ ಸ್ವಲ್ಪ ಕಡಿಮೆನೇ ಇರುತ್ತೆ. ಹಾಗಾಗಿ ನನಗನ್ಸಿರೋ ಪ್ರಕಾರ ಸೊ ಆ ಥರ ಕಡಿಮೆ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ದೇವಸ್ಥಾನಗಳಿಗೆ ಹೋಗೋದನ್ನ ಇವಾಗ ಸ್ಟಾರ್ಟ್ ಮಾಡಿದೆ. ಮತ್ತೆ ಈ ಮಧ್ಯೆ ಏನಂದರೆ ಭ್ರಮರ ನೋಡ್ಕೊಳೋದ್ರಲ್ಲಿ, ಅಜಯ್ನ ಸ್ಕೂಲಿಗೆ ಕಳಿಸೋದ್ರಲ್ಲೇ ನನ್ನ ಟೈಮ್ ಅನ್ನೋದು ಸರಿ ಹೋಗ್ತಾಯಿತ್ತು. ನೆಕ್ಸ್ಟ್ ಅದಾದಮೇಲೆ ಹೋಗಬೇಕಂದ್ರೆ ಹೋಗೋದಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ನನಗೆ ದೇವಸ್ಥಾನಕ್ಕೆ ಹೋಗಬೇಕಂದ್ರೆ ನಾನು ಏನು ತಿಂದೇನೆ, ಹಾಗೆ ಏನು ಕುಡಿದೇನೆ ಹಾಗೆ ಹೋದರೆ ನನಗೆ ಫುಲ್ ಖುಷಿ ಅನಿಸುತ್ತೆ. ನನಗೆ ಅದು ಒಂದು ರೀತಿ ಸಾರ್ಥಕತೆ ಕೊಟ್ಟಂಗಾಗುತ್ತೆ ನನಗೆ. ಅದೆಲ್ಲ ಮನೇಲೆಲ್ಲ ತಿಂದು ಉಂಡು ಎಲ್ಲ ಹೋಗೋದು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಇದನ್ನೆಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಅಂತೂ ಹತ್ತು ಹನ್ನೊಂದು ಗಂಟೆ ಆಗಿಬಿಡುತ್ತೆ. ಅಲ್ಲಿವರೆಗೂ ಮತ್ತೆ ಏನೂ ಇರೋದಿಲ್ವಲ್ಲ. ಸೊ ಮತ್ತೆ ಏನಾದ್ರು ತಿನ್ನೋದು ಕುಡಿಯೋದೆಲ್ಲ ಮಾಡ್ಕೊಂಬಿಡ್ತೀವಿ. ಹಾಗಾಗಿ ಹೋಗೋದಕ್ಕಾಗ್ತಾನೆ ಇರಲಿಲ್ಲ. ಬಟ್ ಇನ್ಮೇಲೆ ಅದನ್ನೆಲ್ಲ ಬಿಟ್ಟು ಮನೆ ಕೆಲಸನೆಲ್ಲ ಸ್ವಲ್ಪ ಸೈಡಲ್ಲಿಟ್ಟು ಯಾವ್ಯಾವ ವಾರ ಏನೇನು ಬರುತ್ತೋ ಅದೆಲ್ಲ ಹೋಗಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಇವಾಗ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಮೇಲೆ ಟಿಫನ್ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಟೀ ಮಾಡಬೇಕು, ಯಾಕಂದರೆ ತುಂಬ ಹೊತ್ತಾಯಿತು ಇವತ್ತು, ತುಂಬ ಲೇಟ್ ಆಯ್ತು ಅಂತ ಹೇಳ್ಬೋದು. ಇವಾಗ ಆಗಲೇ ಏಳುವರೆ ಆಯಿತು, ಇನ್ನೂ ಟೀ ಮಾಡಿಲ್ಲ. ಏಳುವರೆ ಒಳಗಡೆನೇ ಟೀ ಅನ್ನೋದು ಆಗ್ತಾಯಿತ್ತು ಡೈಲಿ ಕೂಡ. ಏಳುವರೆ ಲೇಟೇ ಆಗೋಯಿತು. ಮತ್ತು ಈ ಸ್ಯಾರಿ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರು, ಅಕ್ಕ ಈ ಸ್ಯಾರಿ ಇದ್ದರೆ ರೀಸ್ಟಾಕ್ ಮಾಡಿ, ಸ್ಟಾಕ್ ಮಾಡಿ ಅಂತ ಎಲ್ಲ. ಈ ಸ್ಯಾರಿ ನಾನು ಮಿಶೋದಲ್ಲಿ ನಾನು ತಂದು ತರಿಸ್ಕೊಂಡಿದ್ದು ಈ ಸ್ಯಾರಿನ. ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಈ ಸ್ಯಾರಿ. ಬಟ್ ಇವಾಗ ಸಿಗುತ್ತೋ ಇಲ್ವೋ ಆ ಲಿಂಕು ಕೂಡ ನನಗೆ ಗೊತ್ತಿಲ್ಲ. ಸರ್ಚ್ ಮಾಡಿ ನೋಡಿದ್ರೆ ಪ್ಲೇನ್ ಸ್ಯಾರೀಸ್ ಅಂತ ಸರ್ಚ್ ಮಾಡಿದ್ರೆ ಸಿಕ್ಕರೂ ಸಿಗ್ಬೋದು. ತುಂಬ ಚೆನ್ನಾಗಿದೆ ಸ್ಯಾರಿ, ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ನನಗೇನೆಂದರೆ ಕಂಫರ್ಟಬಲ್ ಇರಬೇಕು. ಈ ಥರ ಸ್ಮೂತ್ ಇರೋ ಸ್ಯಾರೀಸ್ನ ವೇರ್ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಬೇಗ ಬೇಗ ವೇರ್ ಮಾಡ್ಬೋದು ಮತ್ತು ಕಂಫರ್ಟಬಲ್ ಅಂತ ಅನಿಸುತ್ತೆ. ಇವಾಗ ಏನಾದರೂ ಕೆಲಸ ಮಾಡ್ತಾ ಇರಬೇಕಾದ್ರೆ ಕಂಫರ್ಟಬಲ್ ಅಂತ ಅನಿಸುತ್ತೆ. ಬೇರೆ ಸ್ಯಾರೀಸ್ ಎಲ್ಲ ನಾವು ಹೋಲಿಕೆ ಮಾಡಿಕೊಂಡ್ರೆ ಈ ಥರ ಸ್ಮೂತ್ ಶಿಫಾನ್ ಸ್ಯಾರೀಸ್ನ ನಾನು ಜಾಸ್ತಿ ಇಷ್ಟಪಡೋದು. Border saris, full work saris ಎಲ್ಲ ಇದಾವು, ಬಟ್ ಆದರೂ ಕೂಡ ನಾನು ವೇರ್ ಮಾಡಲ್ಲ. ಈ ಥರ ಸ್ಮೂತ್ ಸ್ಯಾರೀಸ್ ಇದ್ದರೆ ಮಾತ್ರ ಅದನ್ನೇ ಪದೇ ಪದೇ ವೇರ್ ಮಾಡ್ತಾ ಇರ್ತೀನಿ. ನೀವು ವಿಡಿಯೋದಲ್ಲಿ ಗಮನಿಸಿರೋ ನೋಡಿದರೆ ಆಲ್ಮೋಸ್ಟ್ ನಾನೆಲ್ಲ ಸ್ಯಾರೀಸ್ ಅಂದರೆ ಇವಾಗ ಪದೇ ಪದೇ ನಾವು ಉಟ್ಟಿರೋ ಸ್ಯಾರೀಸ್ನೇ, ಶಿಫಾನ್ ಸ್ಯಾರೀಸ್ನೇ ನಾನು ಜಾಸ್ತಿ ವೇರ್ ಮಾಡ್ತಾ ಇರ್ತೀನಿ. ಯಾಕಂದರೆ ನಂಗೆ ಅಷ್ಟೊಂದು ಇಷ್ಟ, ಕಂಫರ್ಟೇಬಲ್ ಅಂತ ಅನಿಸುತ್ತೆ. ಹಾಗಾಗಿ ಶಿಫಾನ್ ಸ್ಯಾರೀಸ್ನೇ ನಾನು ಜಾಸ್ತಿ ವೇರ್ ಮಾಡ್ತೀನಿ. ಶಿಫಾನ್ ಸ್ಯಾರಿ is best ಅಂತ ಹೇಳ್ಬೋದು. ಡೈಲಿ ವೇರ್ಗೆ ಶಿಫಾನ್ ಸ್ಯಾರಿ ಬೆಸ್ಟು. ನಾವು ವೀಡಿಯೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಾರ್ಡರ್ ಸ್ಯಾರಿ ಉಟ್ಕೊಳೋದು, ಡಿಸೈನರ್ ಸ್ಯಾರಿ ಉಟ್ಕೊಳೋದು, ಸ್ಯಾರಿ ಉಟ್ಕೊಂಡು ಕೆಲಸ ಮಾಡೋದು, ವೀಡಿಯೋ ಮಾಡೋದು, ವೀಡಿಯೋ ಮಾಡ್ಕೋಬೋದು. ಅದಾದಮೇಲೆ ಮನೆ ಕೆಲಸ ಇದ್ದೇ ಇರುತ್ತಲ್ವ ಆಲ್ಮೋಸ್ಟು. ಅದನ್ನೆಲ್ಲ ಮಾಡಬೇಕಂದ್ರೆ ನನ್ನ ಕೈಲಾಗಲ್ಲ, ಕಂಫರ್ಟೇಬಲ್ ಅಂತ ನನಗೆ ಅನಿಸಲ್ಲ. ಹಾಗಾಗಿ ನಾನು ಅದನ್ನು ಇಷ್ಟನೂ ಪಡೋದಿಲ್ಲ. ಯಾವಾಗೋ ಒಂದು ಸಲ ಏನಾದರೂ ಫಂಕ್ಷನ್ಸ್ ಇದ್ದಾಗ ಇಲ್ಲ ಹಬ್ಬದ ಟೈಮಲ್ಲಿ ವೇರ್ ಮಾಡ್ತೀನಿ. ಅದನ್ನು ಬಿಟ್ಟರೆ ಮತ್ತೆ ಮಧ್ಯದಲ್ಲಿ ಡೈಲಿ ವೇರ್ಗಂತೂ ನಾನು ವೇರ್ ಮಾಡಲ್ಲ. ಅದಾದಮೇಲೆ ಇಲ್ಲಿ ಭ್ರಮರ, ಅಜಯ್, ಅಮ್ಮ ಮೂವರು ಕೂತ್ಕೊಂಡು ಮಾತಾಡ್ತಾ ಕೂತಿದ್ದಾರೆ. ಇನ್ನು ಭ್ರಮರಂದು ಕೂಡ ಫೇಸ್ ವಾಶ್ ಆಗಿಲ್ಲ, ಅಜಯ್ದು ಕೂಡ ಫೇಸ್ ವಾಶ್ ಆಗಿಲ್ಲ. ಇವತ್ತು ಸ್ವಲ್ಪ ಅವರು, ನಾನು ಈಗ ಜಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡಲ್ವ, ಸೊ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಅವರು ಎದ್ದಿದ್ದು. ಹಾಗಾಗಿ ಇವತ್ತು ಅವರು ಫೇಸ್ ವಾಶ್ ಕೂಡ ಮಾಡಿಲ್ಲ. ಇವಾಗ ಫೇಸ್ ವಾಶ್ ಮಾಡಿಸ್ಬೇಕು. ಟೀ ಮಾಡಿದೆ, ಅಮ್ಮಂಗೆ ಟೀ ಕೊಟ್ಬಿಟ್ಟು ಹಾಗೆ ನಮ್ಮ ಮನೆಯವ್ರಿಗೂ ತೊಗೊಂಡೋಗಿ ಟೀನ ಕೊಟ್ಟು ಬಂದಿದ್ದೀನಿ. ಸೊ ಅವರು ಕೂಡ ಇವಾಗ ಟೀ ಕುಡಿತಾರೆ. ಇದೇ ರೀತಿ ಇರುತ್ತೆ ನಮ್ಮ ಡೈಲಿ ರುಟೀನ್ ಅನ್ನೋದು. ಬೆಳಗ್ಗೆ ಟೈಮಲ್ಲಿ ಎದ್ವಿ ಅಂದರೆ ಈ ಥರ ರುಟೀನ್ ಇರುತ್ತೆ. ಮತ್ತು ಇವತ್ತು ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ಪೂಜೆಯಲ್ಲಿ ಜಾಸ್ತಿ ಇರೋದು, ಅದು ಒಂದು ರೀತಿ ನನಗೆ. ಸೊ ಫ್ರೈಡೇ ನಮ್ಮ ಮನೇಲಿ ಈ ರೀತಿ ನಾನು ಪೂಜೆನೆಲ್ಲ ಮಾಡ್ಕೋತೀನಿ. ಕೆಲವೊಂದು ಸಲ ಅಂದರೆ ಇದನ್ನೇ ಮಾಡ್ಕೋತೀನಿ ಅಂತಂದೇನಿಲ್ಲ. ಪೂಜೆ ಅಂದರೆ ನನಗೆ ಯಾವ ರೀತಿ ನನಗೆ ಮಾಡಬೇಕಂತ ಅನಿಸುತ್ತೋ ಆ ರೀತಿ ನಾನು ಮಾಡ್ತೀನಿ. ಒಂದು ಸಲ ಜಸ್ಟ್ ಅಷ್ಟೋತ್ರ ಅಷ್ಟೇ ಹೇಳ್ಕೊಂಡು ಸುಮ್ಮನೆ ಕೈ ಬಿಡ್ತೀನಿ. ಇಲ್ಲಾಂದರೆ ಈ ಥರ ಕುಂಕುಮಾರ್ಚನೆ, ಅಷ್ಟೋತ್ರ ಆ ಥರ ಏನಾದರೂ ಇದ್ದರೆ ಅದನ್ನು ಮಾಡ್ಕೋತೀನಿ. ಅದು ಒಂದು ರೀತಿ ನನಗೆ ಅನ್ನಿಸ್ಬೇಕು, ಇಲ್ಲ ನಾನು ಮಾಡಬೇಕದು ಅಂತ ನನಗೆ ನನ್ನ ಮನಸ್ಸಿಗೆ ಅನಿಸಿದರೆ ಮಾತ್ರ ನಾನು ಅದನ್ನು ಮಾಡ್ತೀನಿ. ಅನ್ನಿಸ್ದೇ ಇದ್ದರೆ ನಿಜವಾಗ್ಲೂ ಅದನ್ನೇನು ಮಾಡೋದಕ್ಕೆ ಹೋಗಲ್ಲ. ಪೂಜೆ ಅಂತೂ ಹೇಗೆ ಮಾಡ್ತೀವಿ ಡೈಲಿ ಅದೇ ರೀತಿಯೇ ಮಾಡ್ಕೋತೀನಿ. ನೈವೇದ್ಯಕ್ಕೆ ಒಂದು ಸ್ವಲ್ಪ ಇಟ್ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಆ ಥರ ನನ್ನ ಮೈಂಡು. ನೀವು ಹೀಗೇನಾ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಫ್ರೈಡೇ ಟೈಮಲ್ಲಿ ಯಾವ ರೀತಿ ಪೂಜೆ ಮಾಡ್ಕೋತೀರಾ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಒಬ್ಬೊಬ್ಬರು ಪೂಜೆ ವಿಧಾನ ಎಲ್ಲ ಬೇರೆ ಇರುತ್ತೆ, ಒಬ್ಬೊಬ್ರದ್ದು ಏನಂತಾರೆ ಪೂಜೆ ಮಾಡೋವಂಥ ಇದನ್ನೇ ಬೇರೆ ಇರುತ್ತಲ್ವ. ಸೊ ಹಾಗಾಗಿ ಅಷ್ಟೇ ನೀವು ಯಾವ ರೀತಿ ಪೂಜೆ ಮಾಡ್ಕೋತೀರಾ, ಹಾಗೆ ನೀವು ಫ್ರೈಡೇ ಯಾವ ರೀತಿ ಇರ್ತೀರಾ ಅನ್ನೋದನ್ನು ಕೂಡ ಜಸ್ಟ್ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಅದು ನಮಗೂ ಕೂಡ ಯೂಸ್ ಆಗುತ್ತೆ, ಮತ್ತೊಬ್ರಿಗೂ ಅದು ಕಾಮೆಂಟ್ಸ್ ಓದೋರ್ಗೂ ಕೂಡ ಯೂಸ್ ಆಗುತ್ತಲ್ವ. ನನಗೆ ಗೊತ್ತಿರೋಷ್ಟು ಟಿಪ್ಸ್ ನಾನು ಹೇಳ್ತೀನಿ, ಸೊ ನಿಮ್ಗೆ ಗೊತ್ತಿರೋಷ್ಟು ಟಿಪ್ಸ್ನು ಕೂಡ ನೀವು ಶೇರ್ ಮಾಡ್ಬೋದು, ಓಕೆನಾ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಆಯಿತಾ. ಮತ್ತು ಇನ್ನೊಂದು ಏನಂದರೆ ಫ್ರೈಡೇ ಟೈಮಲ್ಲಿ ಯಾರಿಗೂ ಕೂಡ ಅಮೌಂಟನ್ನ ಕೊಡಬಾರ್ದು ಅಂತ ಎಲ್ಲ ಹೇಳ್ತಾರೆ ಫ್ರೈಡೇ ಮತ್ತು ಟ್ಯೂಸ್ಡೇ ಟೈಮಲ್ಲಿ. ಹಾಂ, ಟ್ಯೂಸ್ಡೇ ಟೈಮಲ್ಲಿ ಟೂ ಟೈಮ್ಸಲ್ಲಿ ಅದು ಆ ಟೈಮಲ್ಲಿ ಯಾರಿಗೂ ಕೂಡ ಅಮೌಂಟ್ ಕೊಡಬಾರ್ದು, ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಅಮ ಅಮೌಂಟ್ ಕೊಡಬಾರ್ದು ಅಂತ ಎಲ್ಲ ಹೇಳ್ತಾರೆ. ಸೊ ಅದನ್ನು ಎಷ್ಟು ಜನ ಬಿಲೀವ್ ಮಾಡ್ತೀರಾ? ಸೊ ಅದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ಉಪ್ಪಿನ ದೀಪದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಕಾಮೆಂಟ್ ಮುಖಾಂತರ ತಿಳಿಸಿ. ಯಾಕಂದರೆ ಉಪ್ಪಿನ ದೀಪ ಕೆಲವೊಬ್ಬರು ಹಚ್ತಾರೆ, ಕೆಲವೊಬ್ಬರು ಹಚ್ ಹಚ್ಚಿದಾಗ ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಮಾಡಿದ್ದೀವಿ ಅಂತೆಲ್ಲ ಹೇಳ್ತಿರ್ತಾರೆ. ಹಾಗಾಗಿ ನಾನು ಒನ್ ಟೈಮ್ ಹಚ್ಚಿದೆ, ನಾನು ಹೇ ಹಚ್ಚಿಲ್ಲ ಅಂತಲ್ಲ, ಹಚ್ಚಿದ್ದೀನಿ ಒನ್ ಟೈಮಲ್ಲಿ. ಅದಾದಮೇಲೆ ನಾನು ಅದನ್ನು ನಿಲ್ಲಿಸಿದೆ, ಯಾಕಂದರೆ ನನಗೂ ಕೂಡ ಅದು ಸರಿ ಹೋಗಲಿಲ್ಲ. ಹಾಗಾಗಿ ನನಗೆ ಅಷ್ಟು ಅಷ್ಟರ ಮಟ್ಟಿಗೆ ಅದರ ಅದ್ರ ಮೇಲೆ ನನಗೆ ಬಿಲೀವ್ ಇಲ್ಲ. ಈ ಥರ ನೆಗೆಟಿವ್ ಆಗಿ ಆಯ್ತಲ್ವ, ಸೊ ನಮಗೆ ಸ್ವಲ್ಪನೇ ಗೊತ್ತಾಗುತ್ತೆ, ಅದು ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಗೊತ್ತಾಗುತ್ತೆ ನಮಗೆ. ಒನ್ ಟೈಮಲ್ಲಿ ಹಚ್ ಫಸ್ಟ್ ಟೈಮ್ ಹಚ್ಚಿದಾಗ ನಮ್ಗೆ ಯಾವ ರೀತಿ ಮೊದಲಿಗೆ ಹೇಗಿದ್ವಿ, ಅದಾದಮೇಲೆ ಹಚ್ಚಿದಾದ್ಮೇಲೆ ಯಾವ ರೀತಿ ಇದ್ದೀವಿ ಅನ್ನೋದನ್ನು ಸ್ವಲ್ಪ ಸ್ವಲ್ಪನೇ ನಮ್ಮ ಲೈಫಲ್ಲಿ ಚೇಂಜಸ್ ಅನ್ನೋದು ಆಗ್ತಾ ಇರುತ್ತೆ. ಸೊ ನಾವು ಅದನ್ನು ಗಮನಿಸ್ ಗಮನಿಸಿದರೆ ನಮ್ಗೆ ಗೊತ್ತಾಗುತ್ತೆ ನಮಗೆ ನೆಗೆಟಿವ್ ಆಗ್ತಾ ಇದೆಯಾ ಅಥವಾ ನಮಗೆ ಪಾಸಿಟಿವ್ ಆಗಿ ಅದು ವರ್ಕ್ ಆಗ್ತಾ ಇದೆಯಾ ಅಂತ ಹೇಳಿ. ಆ ರೀತಿ ನೀವು ಏನಾದರೂ ಹಚ್ಚಲೇಬೇಕಂತ ಇದ್ದರೆ ಒಂದು ಸ್ವಲ್ಪ ಒಂದು ಟೈಮ್ ಹಚ್ಚದೆ ಹಚ್ಚಿ ನೋಡಿ. ಅಕಸ್ಮಾತ್ ಆ ಥರ ನಿಮಗೆ ನೆಗೆಟಿವ್ ಆಗಿ ನಿಮಗೆ ಇದಾಯಿತು, ಇಲ್ಲ ಪಾಸಿಟಿವ್ ಆಗಿ ಇದಾಯಿತು ಅಂದರೆ ನೀವು ಪಾಸಿಟಿವ್ ಆಗಿದ್ದರೆ ಕಂಟಿನ್ಯೂ ಮಾಡಿ. ನೆಗೆಟಿವ್ ಆಗ್ತಾ ಇದೆ ಅಂತ ಅಂದರೆ ಅಲ್ಲಿಗೆ ಸ್ಟಾಪ್ ಮಾಡೋದು ಬೆಟರು. ಸೊ ಅದಾದಮೇಲೆ ಏನು ಮಾಡಬೇಕು, ಕೆಲವೊಬ್ಬರು ಅದನ್ನು ಮಾಡಿದರೂ ಕೂಡ ನಮಗೆ ಅದನ್ನೇ ಮಾಡಿದ್ವಿ, ಮಾಡಿದ್ದಾದಮೇಲೆ ಅದರಿಂದ ಪರಿಹಾರ ಸಿಕ್ಕಿಲ್ಲ ನಮಗಿನ್ನೂ ಅಂತ ಎಲ್ಲ ಕಾಮೆಂಟ್ ಮಾಡಿದರು. ಸೊ ಅದ್ರ ಪರಿಹಾರ ಅಂದರೆ ನನಗೆ ಅನ್ಸಿದ ಪ್ರಕಾರ ನನಗೆ ಹೇಳಿರೋ ನನ್ನ ಫ್ರೆಂಡ್ ಸರ್ಕಲಲ್ಲಿ ನನ್ನ ಫ್ರೆಂಡ್ಸ್ ಹೇಳಿರೋದೇನೆಂದರೆ, ಇವಾಗ ಉಪ್ಪಿನ ದೀಪ ಹಚ್ಚಿದಾದಮೇಲೆ ಅದನ್ನು ದೀಪಗಳನ್ನ ಕೆಲವೊಂದು ಸಲ ಏನು ಮಾಡ್ತೀವಿ ಅಂದರೆ ಅದನ್ನು ಮನೆಯಲ್ಲೇ ಇಟ್ಕೊಂಡಿರ್ತೀವಿ. ಸೊ ಆ ರೀತಿ ಅದನ್ನು ನೀವು ಯಾವ ದೀಪಗಳನ್ನ ಯೂಸ್ ಮಾಡಿದ್ದೀರೋ ಅದನ್ನು ಮನೇಲಿ ಇಡೋದಕ್ಕಿಂತ ಅದನ್ನು ತಗೊಂಡು ಹೋಗಿಬಿಟ್ಟು ಯಾವ್ದಾದ್ರು ದೇವಸ್ಥಾನದಲ್ಲಿ, ಇಲ್ಲ ಅಂತ ಹೇಳಿದರೆ ಇಲ್ಲ ಅಂತ ಹೇಳಿದರೆ ನದಿಗೆ, ಹರಿಯೋ ನದಿಗೆ ಅಥವಾ ಹರಿಯೋ ನೀರಿಗೆ ಅದನ್ನು ಬಿಡೋದು ಬೆಟರ್. ಸೊ ಅಲ್ಲಿ ಅಲ್ಲಿಗೆ ನಮ್ಮ ಒಂದು ಏನು ಕಷ್ಟಗಳು ಇವಾಗ ಸ್ಟಾರ್ಟ್ ಆಗಿದೋ ಅಲ್ಲಿಗೆ ಎಂಡ್ ಆಗುತ್ತೆ ಅನ್ನೋದು ಅದರ ಅರ್ಥ. ಸೊ ಅದನ್ನು ಒಂದು ಮಾಡಿ ನೋಡಿ, ಆಲ್ಮೋಸ್ಟ್ ನಿಮಗೆ ಅದ್ರ ಅದರಿಂದ ಏನು ನೆಗೆಟಿವ್ ಆಗಿದೆಯೋ ಅದು ಕ್ಲಿಯರ್ ಆದರೂ ಆಗ್ಬೋದು. ಹಾಗೆ ನೀವು ಮನೇನ ಕ್ಲೆನ್ಸಿಂಗ್ ಮಾಡೋದು. ಸೊ ಮನೇನ ಕ್ಲೆನ್ಸಿಂಗ್ ಮಾಡೋದಂದರೆ ಜಸ್ಟ್ ಮನೆ ಕ್ಲೀನ್ ಮಾಡ್ಕೊಳೋದು, ಮನೆ ಧೂಳ ಕೊಡ್ಕೊಳೋದು ಅದೊಂದೇ ಅಲ್ಲ, ಅದು ಕೂಡ ಮಂತ್ಲಿ ಒನ್ ಟೈಮ್ ಮಾಡೋದು ಬೆಟರು. ಅದಾದಮೇಲೆ ಡೈಲಿ ನಾವು ನೆಲವೆಲ್ಲ ಒರೆಸ್ತಿರ್ತೀವಲ್ವ, ಸೊ ನೆಲ ಒರೆಸ್ಬೇಕಾದ್ರೆ ಅದಕ್ಕೆ ಸ್ವಲ್ಪ ಹರಳುಪ್ಪು ಬರುತ್ತಲ್ವ, ಸೊ ಅದನ್ನು ಹಾಕ್ಬಿಟ್ಟು ನೆಲ ಒರೆಸೋದ್ರಿಂದ ಸೊ ನಮಗೆ ಕ್ಲೆನ್ಸಿಂಗ್ ಅನ್ನೋದು ಆಗುತ್ತೆ. ಅಂದರೆ ಮನೇಲಿ ನೆಗೆಟಿವಿಟಿ ಅನ್ನೋದು ಹೊರಗಡೆ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ಮಾಡಿ ನೋಡಿ, ಯಾಕಂದರೆ ತುಂಬ ಜನ ನನಗೆ ಕಾಮೆಂಟ್ ಮಾಡಿ ತಿಳಿಸ್ತಾಯಿದ್ರು. ಹಾಗಾಗಿ ನಾನು ಇದನ್ನಿಷ್ಟು ನನಗೇನು ಗೊತ್ತಿದೆಯೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಗೊತ್ತಿರೋದನ್ನ ಶೇರ್ ಮಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಮತ್ತು ಕೆಲವೊಬ್ರು ಕೆಲವೊಂದು ಮೆಸೇಜು ಕಂಟಿನ್ಯೂ ಆಗಿ ಬರ್ತದೆ, ಅಕ್ಕ ಮನಿ ಸೇವಿಂಗ್ ಬಗ್ಗೆ ಹೇಳಿ, ಮನಿ ಸೇವಿಂಗ್ ಬಗ್ಗೆ ಹೇಳಿ ಅಂತ ಹೇಳಿ ಹೇಳ್ತೀನಿ. ಒಂದು ಸ್ವಲ್ಪ ನಂಗೆ ಟೈಮ್ ಕೊಡಿ, ಯಾಕಂದರೆ ನಂಗೆ ಯಾಕೋ ಟೈಮ್ ಸರಿ ಹೋಗ್ತಾ ಇಲ್ಲ. ಹಾಗಾಗಿ ನಾನು ಟೈಮ್ ಮಾಡಿಕೊಂಡು ನಾನು ಹೇಳ್ತೀನಿ ನಿಮಗೆ, ಆಯಿತಾ? ಒಂದು ವೀಡಿಯೋದಲ್ಲಂತೂ ಇದೇ ವೀಕಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ. ಅಂದರೆ ಇವಾಗ ಮಂಡೇ ಮಂಡೇ ಟೈಮಲ್ಲಾದರೂ ನಾನು ಶೇರ್ ಮಾಡ್ತೀನಿ, ಓಕೆನಾ? ಸೊ ಮಂಡೇ ವೀಡಿಯೋದಲ್ಲಿ ನಿಮಗೆ ಮನಿ ಸೇವಿಂಗ್ನ ನಾನು ಹೇಳ್ತೀನಿ. ಸೊ ನೀವು ಇಷ್ಟ ಆದರೆ ಅದನ್ನು ನೀವು ಏನಂತಾರೆ ಕಂಟಿನ್ಯೂ ಮಾಡ್ಬೋದು. ತುಂಬ ಜನ ಮನಿ ಸೇವಿಂಗ್ನ ಮಾಡಿದ, ಅಂದರೆ ಮನಿ ಸೇವಿಂಗ್ ವೀಡಿಯೋ ಮಾಡಿದ್ದಾದಮೇಲೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ, ಬಟ್ ಗೊತ್ತಾಗಿಲ್ಲ. ಅದಾದಮೇಲೆ ಏನಾಯ್ತು ಅಂದರೆ ನನ್ನ ನಂಬರು ಇವಾಗ ಡಿಸ್ಪ್ಲೇ ಆಗ್ತಾ ಇದೆಯಲ್ವ, ಏನಂದರೆ ಸ್ಯಾರಿ ಬಿಸ್ನೆಸ್ಸಿಂದ. ಸೊ ಆವಾಗ ನನಗೆ ಕಾಲ್ ಮಾಡಿ ಎಷ್ಟೊಂದು ಜನ ಅದ್ರ ಬಗ್ಗೆ ಹೇಳಿದಾಗ ನಂಗೆ ಇನ್ನೂ ಖುಷಿ ಆಯಿತು. ಅಕ್ಕ ನಿಮ್ಮ ಮನಿ ಸೇವಿಂಗ್ ಬಗ್ಗೆ ಹೇಳಿದ್ರಲ್ವ, ನಂಗೆ ತುಂಬ ಖುಷಿ ಆಯಿತು, ನಮಗೆ ಅದು ವರ್ಕ್ ಆಗ್ತಾ ಇದೆ, ನಂಗೆ ತುಂಬ ಇಷ್ಟ ನೀವು ಹೇಳೋಂಥ ಟಿಪ್ಸ್ ಅಂತೆಲ್ಲ ಹೇಳಿದರು. ಮತ್ತು ಒಬ್ಬರು ಒಬ್ಬರು ಅಂಕಲ್ ಕೂಡ ಫೋನ್ ಮಾಡಿ ಅದನ್ನ ಹೇಳಿದ ಮೇಲೆ ನನಗೆ ಅಪ್ಪ ನನಗಿಂತ ಸ್ವಲ್ಪ ದೊಡ್ಡವರೇ ಇದನ್ನು ನಾನು ಹೇಳಿದ್ದನ್ನ ಅವರು ತೊಗೊಂಡಿದ್ದಾರಲ್ವ, ಸೊ ಅವ್ರಿಗೂ ಯೂಸ್ ಆಗ್ತಾ ಇದೆ ಅಂತ ಹೇಳಿದ್ರಲ್ವ, ನಂಗೆ ತುಂಬ ಖುಷಿ ಆಯಿತು. ನಾನು ಹೇಳುವಂಥ ಟಿಪ್ಸು ಒಂದು ಸ್ವಲ್ಪ ಜನಕ್ಕಾದ್ರೂ ಯೂಸ್ ಆಗುತ್ತಲ್ಲ ಅಂತ ಹೇಳಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸೊ ಹಾಗೆ ಹೇಳ್ತೀನಿ ಫ್ರೆಂಡ್ಸ್, ಒಂದು ಸ್ವಲ್ಪ ಟೈಮ್ ಕೊಡಿ ಆಯಿತಾ, ಮನಿ ಸೇವಿಂಗ್ ಬಗ್ಗೆ ಹೇಳ್ತೀನಿ. ಯಾಕಂದರೆ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಆಗಿರೋದ್ರಿಂದ ನಮ್ಮ ಹತ್ರ ಯಾವ ರೀತಿ ಅಮೌಂಟ್ ಇದೆಯೋ ಅದರಲ್ಲೇ ನಮ್ಮ ಮನಿ ಸೇವಿಂಗ್ನ ಮಾಡಬೇಕು. ಸೊ ಅದನ್ನು ಯಾವ ರೀತಿ ಮಾಡೋದಂತ ಹೇಳ್ಬಿಟ್ಟು ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ನಮ್ಮದೇನು ಜಾಸ್ತಿ ಅಮೌಂಟ್ ಅನ್ನೋದು ನಮ್ಮ ಹತ್ರ ಇರೋದಿಲ್ಲ, ಮತ್ತು ಬರೋದೂ ಇಲ್ಲ ಅಲ್ವಾ. ಸೊ ಮನೆಯಲ್ಲಿ ಇವಾಗ ಸ್ವಲ್ಪ ನಮ್ಗೆ ಪ್ರಾಬ್ಲಮ್ಸ್ ಇದೆ ಅಂದಮೇಲೆ ಅದೆಲ್ಲ ನಾವು ನೋಡಿಕೊಂಡು ಅದನ್ನೆಲ್ಲ ಅಮೌಂಟ್ ಎತ್ತಿಕ್ಕೋದು ತುಂಬಾ ಕಷ್ಟ. ಸೊ ಅದರಲ್ಲೂ ಕೂಡ ನಾವು ಯಾವ ರೀತಿ ಅದನ್ನ ಸೇವ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಕೆಲವೊಂದಷ್ಟು ಟಿಪ್ಸ್ನ ನಾನು ಕೂಡ ಶೇರ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ. ಹಾಗೆ ಇವಾಗ ಮಧ್ಯಾಹ್ನ ಊಟಕ್ಕೆ ಹೆಸ್ರು ಕಾಳು ಪಲ್ಯ ಮಾಡಿದ್ದೀನಿ, ರೈಸು ಸಾಂಬಾರಿದೆ, ಮತ್ತು ಚಪಾತಿ ಕೂಡ ಮಾಡ್ತಾಯಿದ್ದೀನಿ. ಚಪಾತಿ ಮಾಡಿದರೆ ನನ್ನ ಕೆಲಸ ಮುಗ್ದಂಗೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಹಾಗೆ ನಿಮಗೆ ಯೂಸ್ಫುಲ್ ಆಗುವಂಥ ಇನ್ಫಾರ್ಮೇಷನ್ಸ್ ಎಲ್ಲದನ್ನು ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಬರೋ ವೀಡಿಯೋಸ್ಗಳ್ನ ಯಾರೂ ಕೂಡ ಮಿಸ್ ಮಾಡೋದಕ್ಕೂ ಹೋಗಬೇಡಿ. ಹಾಗೆ ಅಷ್ಟೇ, ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ವೀಡಿಯೋಸ್ ಹಾಕ್ತಾ ಇರ್ತೀನಿ, ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಓಕೆನಾ. ಸೊ ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. Bye bye.